ಸೊ ನಾವು ಓಡಿಸ್ತಾ ಇದ್ದೀವಿ ಹೊಸ Kia Seltos ಬ್ಯಾಡಾಸ್ 2.0 ಅಂತ ಬೇಕಾದ್ರೆ ಹೇಳ್ಬೋದು. ಸೊ ಮೊದಲಿಗೆ ಈ ಒಂದು ಕಾರಲ್ಲಿ ಸಿಗುವಂಥ ಎಂಜಿನ್ ಆಪ್ಷನ್ಸ್ ಬಗ್ಗೆ ಮಾತಾಡ್ಬಿಡ್ತೀನಿ. ನಮಗೆ ಇದರಲ್ಲಿ ಮೂರು ಎಂಜಿನ್ ಆಪ್ಷನ್ ಸಿಗುತ್ತೆ. ಒಂದು ಪೆಟ್ರೋಲ್ ನ್ಯಾಚುರಲಿ ಆಸ್ಪಿರೇಟ್ 1.5 ಲೀಟರ್ದು ಪೆಟ್ರೋಲ್ ಸಿಗುತ್ತೆ. ಇನ್ನೊಂದು 1.5 ಲೀಟರ್ ಪೆಟ್ರೋಲ್ ಟರ್ಬೋ ಸಿಗುತ್ತೆ. ಆ್ಯಂಡ್ ಇನ್ನೊಂದು 1.5 ಲೀಟರ್ ಟರ್ಬೋ ಡೀಸೆಲ್ ಇಂಜಿನ್ ಕೂಡ ನಮಗೆ ಇದರಲ್ಲಿ ಸಿಗ್ತಾ ಇದೆ. ನಾವು ಓಡಿಸಿದ್ದು ಡೀಸೆಲ್ ಎಂಜಿನ್. ಆ್ಯಂಡ್ ಇದರ ಟ್ರಾನ್ಸ್ಮಿಷನ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಬೇಕಾದಷ್ಟು ಆಪ್ಷನ್ಸ್ ಇದೆ. ನಿಮಗೆ ಮ್ಯಾನುವಲ್ ಬೇಕಾ ಮ್ಯಾನುವಲ್ ಇದೆ, IVT ಬೇಕಾ IVT ಇದೆ, IMT ಬೇಕಾ IMT ಇದೆ. ಅದೇ ರೀತಿ ನಮಗೆ IVT ಅನ್ನೋದು ನಮಗೆ ಯೂಶಲಿ CVT ಅಂತ ಏನು ಹೇಳ್ತೀವಿ, ಆ ರೀತಿ ವರ್ಕ್ ಆಗುತ್ತೆ. ಆ್ಯಂಡ್ ಇನ್ನೊಂದು ನಮಗೆ ಇದರಲ್ಲಿ ನಾನೀಗ ಓಡಿಸಿರೋದು 6 speed torque converter. So transmission ಬಗ್ಗೆ ಹೇಳಬೇಕಾದ್ರೆ ಆದಷ್ಟು ನಮಗೆ ಇದರಲ್ಲಿ ಸಿಗುವಂಥ ಆಪ್ಷನ್. ಸೊ ತುಂಬ ಜನರಿಗೆ ಆಟೋಮೆಟಿಕ್ ಇಷ್ಟ ಆಗುತ್ತೆ, ತುಂಬ ಜನರಿಗೆ ಮ್ಯಾನುವಲ್ ಇಷ್ಟ ಆಗುತ್ತೆ. ಸೊ ಅದೇ ರೀತಿ ನಿಮ್ಗೆ ಇಷ್ಟ ಆಗಿರುವಂಥ ಆಪ್ಷನ್ಸ್ನ ಇದ್ರಲ್ಲಿ ತಗೋಬೋದು. ಆ್ಯಂಡ್ ಇನ್ನೊಂದು ವಿಷಯ ಏನು ಅಂದರೆ, ಈಗಲೂ ಕೂಡ ಕಿಯಾ ನಮಗೆ ಡೀಸೆಲ್ ಇಂಜಿನ್ ಕೊಡ್ತಾ ಇದೆ. ಅದು ತುಂಬ ದೊಡ್ಡ ವಿಷಯ. ಸೊ ಯಾರಿಗೆಲ್ಲ ಡೀಸೆಲ್ ಇಂಜಿನ್ ಬೇಕು ಅಂತಿರುತ್ತೋ ತಗೊಂಬಿಡಿ, ಯಾಕಂದ್ರೆ ಮೈಲೇಜ್ ನಿಮಗೆ ಕಂಪೇರ್ ಟು ಪೆಟ್ರೋಲ್ ನಮ್ಗೆ ಸ್ವಲ್ಪ ಜಾಸ್ತಿನೇ ಕೊಡುತ್ತೆ. ನಿಮಗೆ ಗೊತ್ತೇ ಇದೆಯಲ್ಲ ಕಿಯಾ ಮತ್ತು ಕ್ರೆಟಾ ಎಷ್ಟು ಕೊಡುತ್ತೆ ಅಂತ ಮೈಲೇಜು. ಹಾಗಾಗಿ ನಾನು ಹೇಳ್ತಿರೋದು ಡೀಸೆಲ್ ಇಂಜಿನ್ ಬೇಕಾದರೂ ಡೀಸೆಲ್ ಇಂಜಿನ್ ತಗೊಳ್ಳಿ. ಆಮೇಲೆ ಸ್ವಲ್ಪ ಟೈಮ್ ಆದ ಕೂಡಲೇ ಎಲ್ಲ ಕಂಪ್ನಿಗಳು ಅವನ್ನೆಲ್ಲ ಕ್ಲೋಸ್ ಮಾಡ್ತಾ ಬರುತ್ತೆ. ಇದಿಷ್ಟು. ಸೊ ಈ ಗಾಡಿ ಓಡಿಸೋ ಹೇಗಿಂದ ನೋಡಿದ್ರೆ ನಮಗೆ ತುಂಬ ಚೆನ್ನಾಗಿರುವಂಥ ಒಂದು ಪವರ್ ನಮಗೆ ಈ ಒಂದು ಕಾರ್ ಡೆಲಿವರಿ ಮಾಡುತ್ತೆ ಅಂತ ಹೇಳ್ಬೋದು. 1.5 ಲೀಟರ್ನ ಪೆಟ್ರೋಲ್ ನಮಗೆ 115 PS ಪವರ್ನ ಪ್ರೊಡ್ಯೂಸ್ ಮಾಡುತ್ತೆ. ಅದೇ ರೀತಿ ನಮಗೆ ಡೀಸೆಲ್ 116 PS power, ಅದೇ ರೀತಿ ನಮಗೆ 250ರಿಂದ 260 NM torque produce ಮಾಡುತ್ತೆ. ಸೊ ಇದರಲ್ಲಿ ಟರ್ಬೋ ಪೆಟ್ರೋಲ್ ತುಂಬ ಪಂಚಿ ಆಗಿರುವಂಥ ಪವರ್ಫುಲ್ ಆಗಿರುವಂಥ ಇಂಜಿನ್ ಅಂತ ಹೇಳ್ಬೋದು. 160 BHP power ನಮಗೆ ಅದು ಪ್ರೊಡ್ಯೂಸ್ ಮಾಡುತ್ತೆ. ಆ್ಯಂಡ್ ಅರೌಂಡ್ 280 NM ನ ಟಾರ್ಕ್ ಕೂಡ ನಮಗೆ ಆ ಒಂದು ಕಾರ್ ಪ್ರೊಡ್ಯೂಸ್ ಮಾಡುತ್ತೆ, ಆ ಒಂದು ಎಂಜಿನ್ ಪ್ರೊಡ್ಯೂಸ್ ಮಾಡುತ್ತೆ ಅಂತ ಹೇಳ್ಬೋದು. ತುಂಬ ಸ್ಪೇಷಿಯಸ್ ಆಗಿದೆ, ಓಡಿಸೋಕ್ಕೂ ತುಂಬ ರಿಫೈನ್ಡ್ ಆಗಿದೆ. ಎಸ್, ನಿಮ್ಗೆ ಗೊತ್ತೇ ಇದೆ ಇದು ಹೊಸ ಎಂಜಿನ್ ಏನು ಅಲ್ಲ, ಇದು ನಮಗೆ ಎಂಜಿನ್ ನಾವು ಆಲ್ರೆಡಿ ನೋಡಿದೀವಿ, Kia Seltos ಅಲ್ಲೂ ನೋಡಿದೀವಿ. ಆ್ಯಂಡ್ ಹೊಸ ಗೇರ್ ಬಾಕ್ಸ್ ಏನು ಅಲ್ಲ, ಬಟ್ ಎಸ್ ರಿಫೈನ್ಡ್ ಆಗಿದೆ ಈ ಒಂದು ಕಾರು. ಎಂಜಿನ್ ಸ್ವಲ್ಪ ಸ್ಮೂತರ್ ಆಗಿದೆ ಅಂತ ಹೇಳ್ಬೋದು. ಓಡ್ಸೋಕೆ ಇನ್ನೂ ಸ್ವಲ್ಪ ಖುಷಿ ಆಗುತ್ತೆ. ನೀವೇನಾದರೂ ಡೈಲಿ ಡ್ರೈವಿಗೋ ಅಥವಾ ನೀವೊಂದು ಲಾಂಗ್ ಡ್ರೈವಿಗೆಲ್ಲ ಹೋಗೋದಾದ್ರೆ ಖಂಡಿತ ಇದೊಂದು ಹೇಳಿ ಮಾಡಿಸಿರೋ ಗಾಡಿ. ನಿಮ್ಮ ಫ್ಯಾಮಿಲಿ ಏನಾದರೂ 4-5 ಜನ ಇದ್ರೆ ಅಥವಾ ನೀವು ಮೂರೇ ಜನ ಇದ್ರೆ, ಒಂದು ಗಂಡ ಹೆಂಡತಿ, ಅದೇ ರೀತಿ ಒಂದು ಸಣ್ಣ ಮಗು ಎಲ್ಲ ಇದ್ರೆ ನಿಮಗೆ ಹೇಳಿ ಮಾಡಿಸಿರುವಂಥ ಕಾರ್ ಅಂತ ಹೇಳ್ಬೋದು. ತುಂಬ ಸ್ಪೇಷಿಯಸ್ ಆಗಿದೆ. ಸೊ ಹಳೆ ಕಿಯಾಗೆ ಕಂಪೇರ್ ಮಾಡಿದ್ರೆ ನಮಗೆ ಹೇಳಿದ್ನಲ್ಲ, ನಮಗೆ ಇದರಲ್ಲಿ ಸ್ವಲ್ಪ ಟಾಲರು, ವೈಡರು, ಸ್ಪೇಷಿಯಸ್, ಸ್ವಲ್ಪ ಸ್ಪೇಸ್ ಕೂಡ ಸ್ವಲ್ಪ ಜಾಸ್ತಿ ಇದೆ ಈ ಒಂದು ಕಾರಲ್ಲಿ. ಆ್ಯಂಡ್ ಇನ್ನಿದ್ರಲ್ಲಿ ಸೇಫ್ಟಿ ಬಗ್ಗೆ ಮಾತಾಡ್ಬೇಕಾದ್ರೆ ಇದ್ರಲ್ಲಿ ನಮಗೆ ಲೆವೆಲ್ 2 ಅಡಾಸ್ ಸಿಗುತ್ತೆ. ಇದರಲ್ಲಿ 21 ಫೀಚರ್ಸ್ ನಮಗೆ ಅದ್ರ ಜೊತೆ ಬರುತ್ತೆ. ಅಂದರೆ EBD ಆಗಿರ್ಬೋದು, ESC ಆಗಿರ್ಬೋದು, ಅಥವಾ ಆ ರೀತಿ ಟ್ರಾಕ್ಷನ್ ಕಂಟ್ರೋಲ್ ಅವೆಲ್ಲನೂ ಕೂಡ ಬರುತ್ತೆ. ಆ್ಯಂಡ್ ಡ್ರೈವ್ ಮೋಡ್ ಕೂಡ ನಮಗೆ ಇದ್ರಲ್ಲಿ ಬರ್ತಾ ಇದೆ. ಸೊ ಡ್ರೈವ್ ಮೋಡ್ನ ಬಟನ್ನ ಇಲ್ಲಿ ಇಟ್ಟಿದ್ದಾರೆ. ಸೊ ಅದನ್ನ ಪ್ರೆಸ್ ಮಾಡಿದ್ರೆ ಸಾಕು, ನಮಗೆ ಇದರಲ್ಲಿ ಇಕೋ, ನಾರ್ಮಲ್, ಸ್ಪೋರ್ಟ್ ಅಲ್ಲಿ ನಮಗೆ ಬರುತ್ತೆ. 3 ಡ್ರೈವ್ ಮೋಡ್ ಬರುತ್ತೆ, 3 ಟ್ರಾಕ್ಷನ್ ಮೋಡ್ ಇದೆ. ಟ್ರಾಕ್ಷನ್ ಮೋಡ್ ಬಗ್ಗೆ ಮಾತಾಡ್ಬೇಕಾದ್ರೆ ಸ್ನೋ, ಮಡ್ ಮತ್ತು ಸ್ಯಾಂಡ್ ಅಂತ ಇದೆ. ಸೊ ನೀವು ಯಾವ ಒಂದು ಟೆರೆನಲ್ಲಿ ಓಡಿಸ್ತೀರೋ ಅದಕ್ಕೆ ತಕ್ಕನಾಗಿ ನೀವು ಟ್ರಾಕ್ಷನ್ ಕಂಟ್ರೋಲ್ನು ಕೂಡ ಇದು ಮಾಡ್ಕೊಂಡು ಹೋಗ್ಬೋದು. ಸೊ ಇದಿಷ್ಟು ನಮಗೆ ಈ ಒಂದು ಕಾರಲ್ಲಿ ಸಿಗುವಂಥದ್ದು. ಸ್ವಲ್ಪ ಟೈಟ್ ಸ್ಪಾಟ್ ಇದು. ಎಸ್, ಈ ರೀತಿ ಟೈಟ್ ಸ್ಪಾಟಲ್ಲೂ ಕೂಡ ನೀವು ಈಸಿಯಾಗಿ ಇದನ್ನ ಮ್ಯಾನುವಲ್ ಮಾಡ್ಬೋದು. ಯಾಕೆಂದ್ರೆ ಇದ್ರಲ್ಲಿ ನಮಗೆ 360 ಡಿಗ್ರಿ ಕ್ಯಾಮ್ರಾ ಬರುತ್ತೆ.
ಸೊ ನಿಮಗೆ ಎಲ್ಲಿದ್ದೀರಾ ಅಂತ ಅನ್ನೋದು ಗೊತ್ತಾಗುತ್ತೆ. ಅಡ್ಯಾಸ್ ಕೂಡ ನಮಗೆ ಅದಕ್ಕೆ ಹೆಲ್ಪ್ ಮಾಡುತ್ತೆ. ಅಂಡ್ ಹೈವೇಲ್ಲ ಹೋಗುವಾಗ ಆಕ್ಚುಲಿ ನೀವು ಕೈ ಬಿಟ್ಕೊಂಡು ಅಥವಾ ನೀವು ಆರಾಮಾಗಿ ಕ್ರೂಸ್ ಮಾಡ್ಕೊಂಡು ಹೋಗ್ಬೋದು. ಅದಕ್ಕೆಲ್ಲನೂ ಕೂಡ ಈ ಒಂದು ಕಾರ್ ಸಪೋರ್ಟ್ ಮಾಡುತ್ತೆ ಅಂತ ಹೇಳ್ಬೋದು. ಬ್ರೇಕಿಂಗ್ ಅಲ್ಲಿ ನಮಗೆ ತುಂಬಾ ಲೀನಿಯರ್ ಆಗಿರುವಂಥ ಒಂದು ಬ್ರೇಕಿಂಗ್ ಅಂತ ಹೇಳ್ಬೋದು. ಲೀನಿಯರ್ ಪ್ರೋಗ್ರೆಸಿವ್ ಆಗಿರುವಂಥ ಒಂದು ಬ್ರೇಕಿಂಗ್ ಅಂತ ಹೇಳ್ಬೋದು. ನಮಗೆ ಗಾಡಿ ಬೇಕಾದಲ್ಲೇ ನಿಲ್ಲುತ್ತೆ, ಬಟ್ ಸ್ವಲ್ಪ ಎಫರ್ಟ್ ಹಾಕಿದ್ರೆ. ಇನ್ನು ಈ ಒಂದು ಕಾರ್ ನಮಗೆ ತುಂಬಾ ಪ್ರೀಮಿಯಂ ಅಂತ ಅನ್ಸುತ್ತೆ. ಅದಕ್ಕೆ ಮೇನ್ ಆಗಿರುವಂಥ ಕಾರಣ ಇದರ ಒಂದು ಇಂಟೀರಿಯರ್ ಅಂತ ಹೇಳ್ಬೋದು. ಇದ್ರಲ್ಲಿ ನಮಗೆ ಎರಡು ಡಿಸ್ಪ್ಲೇ ಬರ್ತಾ ಇದೆ, ಮೂರು ಡಿಸ್ಪ್ಲೇ ಟೋಟಲ್ ಆಗಿ ಬರ್ತಾ ಇದೆ. ಅಂಡ್ ಮಿಡ್ಲಲ್ಲಿ ಒಂದು ಏನ್ ಹೇಳಿ ಈ ಕ್ಲೈಮೇಟ್ ಕಂಟ್ರೋಲ್ ನ ಡಿಸ್ಪ್ಲೇ ಕೂಡ ನಮಗೆ ಇದ್ರಲ್ಲಿ ಬರುತ್ತೆ. ಸೊ ಒಂದು ರಿಚ್ ಫೀಲ್ ಕೊಡುತ್ತೆ. ನಿಮಗೆ ಗೊತ್ತೇ ಇದೆ, ಕಿಯಾ ಕಾರ್ಗಳೆಲ್ಲ ಕೂಡ ತುಂಬಾ ಫೀಚರ್ ಪ್ಯಾಕ್ ಆಗಿ ಬರುವಂತ ಕಾರ್ಗಳು. ಫೀಚರ್ಗೆಲ್ಲ ಯಾವುದೇ ಕಮ್ಮಿ ಇಲ್ಲ. ತುಂಬಾ ಜಾಸ್ತಿ ಫೀಚರ್ನ ಇಂಟ್ರೊಡ್ಯೂಸ್ ಮಾಡಿರೋದ್ರಿಂದಲೇ ನಮಗೆ 2019ರಲ್ಲಿ ಬಂದ Kia Seltos ಆ ರೀತಿಯಾಗಿ ಸೇಲ್ ಆಗಿ ಆಲ್ಮೋಸ್ಟ್ ಒಂದು 6 lakhs plus ನಮಗೆ ಸೇಲ್ಸ್ ಸೆಲ್ಟೋಸ್ ಆಗಿದೆ ಅಂತ ಹೇಳ್ಬೋದು. ಸೊ ಅಷ್ಟೊಂದು ಫೇಮಸ್ ಆಗಿರುವಂತ ಕಾರು, ಅದಕ್ಕೆ ಮೈನ್ ಆಗಿರುವಂತ ಕಾರಣದ ಫೀಚರ್ಸ್. ನೀವು ನೋಡ್ತಿರುವಂತ ಈ ಒಂದು ಸ್ಟೀರಿಂಗ್ ವೀಲ್ ಇದೆ, ಇದನ್ನ actually double D cut steering wheel ಅಂತ ಹೇಳ್ತಾರೆ. ನೋಡೋಕೆ ಸ್ವಲ್ಪ ನಮಗೆ ಆಕ್ಚುಲಿ ನನ್ನ ಪರ್ಸನಲಿ ಹೇಳ್ಬೇಕು ಅಂದ್ರೆ ರೌಂಡ್ ಆಗಿರುವಂತ ಸ್ಟೀರಿಂಗ್ ವೀಲ್ ನಂಗೆ ತುಂಬಾ ಇಷ್ಟ ಇದೆ. ಆಕ್ಚುಲಿ ನಂಗೆ ಅಷ್ಟೊಂದು ಇಷ್ಟ ಆಗಲ್ಲ, ಬಟ್ ಹೋಗ್ತಾ ಹೋಗ್ತಾ ನಮಗೆ ಈ ಒಂದು ಕಾರ್ ಓಡಿಸ್ತಾ ಓಡಿಸ್ತಾ ಈ ಒಂದು ಸ್ಟೀರಿಂಗ್ ವೀಲ್ ಕೂಡ ನಮಗೆ ತುಂಬಾ ಇಷ್ಟ ಆಗುತ್ತೆ. ತುಂಬಾ ಸ್ಮೂತ್ ಆಗಿರುವಂತಹ ಒಂದು ವೀಲ್ ಅಂತ ಹೇಳ್ಬೋದು. ಇದಿಷ್ಟು ನಮಗೆ ಈ ಒಂದು ಕಾರಲ್ಲಿ ಸಿಗೋದು. ಕಾರ್ನ ಸ್ಟೆಬಿಲಿಟಿ ಬಗ್ಗೆ ಮಾತಾಡ್ಬೇಕಾದ್ರೆ ನಾವು ಇದನ್ನ ಆಕ್ಚುಲಿ ತುಂಬಾ ಏನ್ ಹೇಳಿ ಒಂದು ಜಿಗ್ಜಾಗ್ ಎಲ್ಲ ಮಾಡಿ ನೋಡಿದ್ವಿ, ಬಟ್ ಅಲ್ಲೂ ಕೂಡ ನಮಗೆ ಕಾರ್ನ ಒಂದು ಸ್ಟೆಬಿಲಿಟಿ ತುಂಬಾ ಚೆನ್ನಾಗಿದೆ. ಬಾಡಿ ರೋಲ್ ಇಲ್ಲ ಅಂತ ಹೇಳಲ್ಲ, ಬಾಡಿ ರೋಲ್ ಇದೆ, ಬಟ್ ನಮಗೆ ಅಂತಹ ಕಂಪೇರ್ ಟು ನಮಗೆ ಬೇರೆ SUVಗಳಿಗೆಲ್ಲ ಕಂಪೇರ್ ಮಾಡಿದ್ರೆ ನಮಗೆ ಇದರಲ್ಲಿ ಬಾಡಿ ರೋಲ್ ಸ್ವಲ್ಪ ಕಮ್ಮಿ ಇದೆ ಅಂತಾನೆ ಹೇಳ್ಬೋದು. ಇದಿಷ್ಟು ಈ ಒಂದು ಕಾರ್ ಬಗ್ಗೆ, ಕಾರ್ ಓಡಿಸೋಕೆ ಹೇಗಿದೆ ಅಂತ. ನಾನು ಹೇಳೋದೇನಂದ್ರೆ, ನಿಮಗೆ ಏನಾದ್ರು ಒಂದು ಸಣ್ಣ ಒಂದು ಫ್ಯಾಮಿಲಿ ಇದ್ರೆ, ನಾಲ್ಕೈದು ಜನ ಇದ್ರೆ, ನಿಮಗೆ ಫ್ರೆಂಡ್ಸ್ ಜೊತೆ ಟ್ರಿಪ್ ಹೋಗುವಂತ ಅಭ್ಯಾಸಗಳು ಅವಾಗ ಅವಾಗ ಇದ್ರೆ ಖಂಡಿತ ನೀವು ಒಂದು ಕಾರ್ನ ಟ್ರೈ ಮಾಡ್ಬೋದು. ನಿಮಗೆ ಬೇಕಾದಂಥ ರೀತಿಯಲ್ಲಿ ಎಲ್ಲಾ ರೀತಿಯಲ್ಲೂ ಈ ಒಂದು ಕಾರ್ ಸಾಥ್ ಕೊಡುತ್ತೆ ಅಂತ ಹೇಳ್ಬೋದು. ನಿಮ್ಗೆ ಬೇಕಾದಂಥ ಫ್ಯೂಯಲ್ ಆಪ್ಷನ್ಸ್ ಇದೆ, ಬೇಕಾದಂಥ ಟ್ರಾನ್ಸ್ಮಿಷನ್ ಆಪ್ಷನ್ಸ್ ಇದೆ. ಸೊ ಹಾಗಿರುವಾಗ ನಿಮ್ಗೆ ಇದನ್ನ ನೋಡೋಕ್ಕೂ ಕೂಡ, ಇದನ್ನ ಒಂದು ಆಯ್ಕೆ ಮಾಡೋದು ಕೂಡ ರೀಸನ್ ಇಲ್ಲ ಅಂತ ಹೇಳಕ್ಕಾಗಲ್ಲ. ಈ ಒಂದು ಕಾರ್ನ ಪ್ರೈಸ್ ಇನ್ನೂ ಕೂಡ ರಿವೀಲ್ ಆಗಿಲ್ಲ. ಪ್ರೈಸ್ ಮೇ ಬಿ ಜನವರಿ 2ಕ್ಕೆ ರಿವೀಲ್ ಆಗುತ್ತೆ. ಆವಾಗ ನಿಮಗೆ ಈ ಒಂದು ಕಾರ್ ಓಡಿಸೋಕ್ಕೂ ಹೇಗಿದೆ, ಆವಾಗ ನಿಮಗೆ ಈ ಒಂದು ಕಾರ್ ಆ ಒಂದು ಪ್ರೈಸ್ಗೆ ವರ್ತ್ ಇರುತ್ತಾ ಇಲ್ಲ ಅನ್ನೋದು ಗೊತ್ತಾಗುತ್ತೆ. ಯಾಕಂದ್ರೆ ನಮಗೊಂದು ಒಂದು ಒಳ್ಳೆ ಸ್ವೀಟ್ ಸ್ಪಾಟ್ ಅಲ್ಲಿ ಇಟ್ಟರೆ ಮಾತ್ರ ಇದರ ಸೇಲ್ಸ್ ಇನ್ನೂ ಕೂಡ ಜಾಸ್ತಿ ಆಗೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಇನ್ನೊಂದು ವಿಷಯ ಏನು ಅಂದ್ರೆ, ಹೋಗ್ತಾ ಹೋಗ್ತಾ ನಮಗೆ ಈಗಿರುವಂಥ ಸೆಲ್ಟೋಸ್ನ ಅವರು ಸ್ಟಾಪ್ ಮಾಡ್ತಾ ಬರ್ತಾರೆ. ಸೊ ಅದಕ್ಕಿಂತ ಮುಂಚೆ ನಿಮಗೆ ಅದು ಬೇಕು ಅಂತಿದ್ರೆ ಅದನ್ನು ಕೂಡ ನೋಡ್ಬೋದು. ಈ ಒಂದು ಕಾರ್ ಬೇಕು ಅಂತಿದ್ರೆ ಇದನ್ನು ಕೂಡ ನೋಡ್ಬೋದು. ಇದಿಷ್ಟು ಈ ಒಂದು ಕಾರ್ ಬಗ್ಗೆ. ನಿಮಗೆ ಈ ಒಂದು ಕಾರ್ ಬಗ್ಗೆ ಏನು ಅನ್ಸುತ್ತಾ ಕಮೆಂಟ್ ಅಲ್ಲಿ ತಿಳಿಸಿ.